ನಮ್ಮ ಜಮಖಂಡಿಯ ನಗರಸಭೆಯ ಕಮಿಷನರ್ ಸರ್ ಬಂದಿದ್ದಾರೆ, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಬನಹಟ್ಟಿ ಪೊಲೀಸ್ ಠಾಣೆಯ ಪಿ ಎಸ್ I ಇರ್ತಕ್ಕಂಥ ಶ್ರೀಮತಿ ಶಾಂತಾ ಮೇಡಮ್ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ.
ಪ್ರತಿನಿಧಿಗಳ ಒಂದು ಸಭೆಯನ್ನು ಆಯೋಜನೆ ಪ್ರಥಮ ಬಾರಿಗೆ ನಾವು ಉಪವಿಭಾಗ ಮಟ್ಟದಲ್ಲಿ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ವಿ. ಆ ಒಂದು ಸಭೆಯಲ್ಲಿ ಅಧಿಕಾರಿಗಳು, ಆನಂತರ ಎಸ್ ಸಿ ಎಸ್ ಟಿ ಸಮಾಜದ ಪ್ರತಿನಿಧಿಗಳು ಈ ಸಭೆಯಲ್ಲಿ ಹಾಜರಾಗಿದ್ದು ಕೆಲವೊಂದು ಕುಂದುಕೊರತೆಗಳ ಬಗ್ಗೆ ಕೂಲಂಕುಷವಾಗಿ ನಾವೆಲ್ಲರೂ ಕೂಡ ಚರ್ಚೆಯನ್ನು ಮಾಡಿದ್ವಿ. ಆ ಚರ್ಚೆ ಸಂದರ್ಭದಲ್ಲಿ ಬಂದಿಲ್ಲ ಅವರು ಕೆಲವೊಂದು ವಿಚಾರಗಳನ್ನ ಪ್ರಸ್ತುತಪಡಿಸಿದರು. ತೇರದಾಳ್ ಶಹರದ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಇರ್ತಕ್ಕಂತಹ ಸಮಾಜ ಮಂದಿರದಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ಕೆಲ ಯುವಕರು ಇಸ್ಪೇಟ್ ಜೂಜಾಟ ಆಡ್ತಾರೆ ಒಂದು. ಎರಡನೇದಾಗಿ ಎರಡನೇದಾಗಿ ತಮದಡ್ಡಿ ನಾಕ ಮತ್ತು ಬಸ್ ಸ್ಟ್ಯಾಂಡ್ ಹತ್ತಿರ ಇರ್ತಕ್ಕಂತಹ ಸಬ್ ರಿಜಿಸ್ಟರ್ ಆಫೀಸ್ ಮುಂದೆ ಸಾಯಂಕಾಲ ಸಮಯದಲ್ಲಿ ಟ್ರಾಫಿಕ್ ಸಮಸ್ಯೆ ಉಂಟಾಗುತ್ತದೆ ಅಂತ ಹೇಳ್ಬಿಟ್ಟು ಎರಡನೇ ಒಂದು ಪಾಯಿಂಟ್ ಹೇಳಿದ್ದಾರೆ. ಆನಂತರ ಜನರು ಸರಾಯಿ ಕುಡಿದ್ಬಿಟ್ಟು ರಸ್ತೆ ಮೇಲೆ ತಿರುಗಾಡಿ ಸಾರ್ವಜನಿಕ ಅಧಿಕಾರಿಗಳಿಗೆ ಆಹ್ವಾನಿಸಿದ್ದಾರೆ ತಿಳಿಸಿದ್ದಾರೆ. ಆನಂತರ ವಿದ್ಯಾಧರ್ ಹೊಸಮನೆ ಕೋಟೆ ಗ್ರಾಮದಿಂದ ಕೋಟೆ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಜನರು ಸರಾಯಿ ಕುಡಿದು ಸವರ್ಣೀಯರ ಜೊತೆಗೆ ಜಗಳ ತೆಗೆದು ಎಸ್ ಸಿ ಎಸ್ ಟಿ ಪ್ರಕರಣ ದಾಖಲಿಸ್ತೇವೆ ಅಂತ ಹೇಳ್ಬಿಟ್ಟು ನಮ್ಮ ಸಮಾಜದ ಹೆಸರು ಕೆಡಿಸ್ತಾ ಇದ್ದಾರೆ, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು. ಅವರು ಏನಿದೆ ಹೆಲ್ತಿ ಡಿಸ್ಕಷನ್ ಆಗ್ಬೇಕು ಯಾವಾಗಲೂ. ನಿಮ್ಮ ಒಂದು ಸಮಸ್ಯೆಗಳೇನಿದಾವೆ ಅವಕ್ಕೆ ಬಗೆಹರಿಸ್ತಕ್ಕಂಥ ಒಂದು ಕ್ರಮ ಕೈಗೊಳ್ಳಲಿಕ್ಕೆ ನಮಗೆ ಕೂಡ ಅನುಕೂಲ ಆಗುತ್ತೆ. ಆಲ್ರೆಡಿ ಡಿಸ್ಕಸ್ ಆಗಿರ್ತಕ್ಕಂಥ ಪಾಯಿಂಟ್ಸ್ ಮತ್ತೆ ಪುನಃ ಪುನರಾವರ್ತನೆ ಆಗ್ತಕ್ಕಂಥ ವಿಚಾರ ಬೇಡ. ಈಗೇನು ಹಿಂದಿನ ಸಭೆಯಲ್ಲಿ ತಮ್ಮೆಲ್ಲ ಒಂದು ಕುಂದುಕೊರತೆಗಳನ್ನು ತಾವೆಲ್ಲರೂ ಕೂಡ ಹೇಳಿದ್ದೀರಾ, ಅದಕ್ಕೆ ಕ್ರಮ ತಗೊಳ್ಳಿಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಲೆಟರ್ ಮುಖಾಂತರ ನಾವು ಕಳಿಸ್ಕೊಟ್ಟಿದ್ದೀವಿ. ಆನಂತರ ನಮ್ಮ ಅಧಿಕಾರಿಗಳಿಗೆ ಕೂಡ ಯಾವ ಕಾನೂನು ಅಡಿಯಲ್ಲಿ ಕ್ರಮ ಕೈಗೊಳ್ಳಿಕ್ಕೆ ಆಗುತ್ತೆ ಅದರ ಪ್ರಕಾರ ಕ್ರಮ ಕೈಗೊಳ್ಳಿಕ್ಕೆ ಸೂಚನೆ ಕೂಡ ನಾನು ನೀಡಿದ್ದೀನಿ. ಇವತ್ತಿನ ಈ ಸಭೆಯಲ್ಲಿ ಈ ಒಂದು ಸಭೆಗೆ ಬಂದಿರತಕ್ಕಂತಹ ನಗರಸಭೆ ಕಮಿಷನರ್, ಜಮಖಂಡಿಯ ನಗರಸಭೆ ಕಮಿಷನರ್ ಹಾಗೂ ನನ್ನ ಸ್ನೇಹಿತರಾದ ಗಿರೀಶ್ ರವರನ್ನು ಈ ಒಂದು ಸಭೆಗೆ
ಜಮಖಂಡಿ ಒಳಗೆ ಕೆಲವೊಂದು ಸಮಸ್ಯೆಗಳು, ಒಂದು ಉದಾಹರಣೆ ಮಾವಾದಾಗಿರ್ಬೋದು, ಅಕ್ಕಿದಾಗಿರ್ಬೋದು. ನಾವು ಬರೀ ನ್ಯೂಸ್ ನೋಡ್ತೀವಿ ಮತ್ತು ಕೇಳ್ತೀವಿ ರೀ ಅಷ್ಟೇ ಸರ್. ಆಮೇಲೆ ಇದು ವಿಶೇಷವಾಗಿ ಇದ್ರೊಳಗೆ ಸರ್ ನಮ್ಮ ಜಮಖಂಡಿ ಒಳಗೆ ರುದ್ರ ಅವಧೂತ ಮಠ, ಓಲಿ ಮಠ ಅಂದ್ರೆ ಮೇನ್ ಮಠ. ಇಬ್ಬರು ಸ್ವಾಮಿಗಳು ರೋಡಿಗೆ ಬಂದು ಪ್ರತಿಭಟನೆ ಮಾಡ್ರು ಅದ್ರ ಬಂದ್ ಮಾಡೋಕ್ಕಾಗಲ್ಲ ಅಂದ್ರೆ ನಾವು ಇನ್ನೇನು ಮಾತಾಡಕ್ಕೆ ಅದ್ರ ಬಗ್ಗೆ ಹೇಳಕ್ ಅದೇ ಇಲ್ಲ ಸರ್. ಇವೆರಡು ಸಮಸ್ಯೆ ಭಾಳ ಜಟಿಲದಾರ ಸರ್ ನಮ್ಗೆ.
ಹೇಳ್ತಾರೆ ಸರ್, ಒಂದು ಈಗ ಬಂದ್ ಮಾಡ್ತೀರಿ ಎರಡು ದಿವಸ, ಇಲ್ಲ ಅಪ್ಪ ಅದೇನಿಲ್ಲ ಅದ್ರೊಳಗೆ ಅಂಥದ್ದೇನಿಲ್ಲ ಅಂತ ಹೇಳಿ.
ಅಕ್ರಮವಾಗಿ ಅಕ್ಕಿ ಸಾಗಾಣಿಕೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಮ್ಮ ಪ್ರಶ್ನೆ. ಇದಕ್ಕೆ ಪೂರಕವಾಗಿರುವಂತೆ ಎಲ್ಲ ಅಧಿಕಾರಿಗಳಿಗೆ ನನ್ನ ಉಪವಿಭಾಗದಲ್ಲಿ ಮಾವನ್ನ ನಿಗ್ರಹಿಸಲಿಕ್ಕೆ ಅದನ್ನ ಸೂಕ್ತವಾಗಿರ್ತಕ್ಕಂಥ ಕ್ರಮ ಕೈಗೊಳ್ಳಲಿಕ್ಕೆ ಆಲ್ರೆಡಿ ಸೂಚನೆಗಳು ನಾವು ನೀಡಿದ್ದೀವಿ. ಅತಿ ಹೆಚ್ಚು ಪ್ರಕರಣಗಳು ಈ ಹಿಂದೆ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಆಗದೇ ಇರತಕ್ಕಂತಹ ಅತಿ ಹೆಚ್ಚು ಪ್ರಕರಣಗಳನ್ನು ನಾವು ದಾಖಲಿಸಿ ಕ್ರಮ ತಗೊಂಡಿದ್ದೀವಿ. ಮುಂದೆ ಅವ್ರ ಮೇಲೆ ಯಾವ ರೀತಿ ಕ್ರಮಗಳನ್ನ ತಗೊಳ್ಬೇಕು ಕಾನೂನಾತ್ಮಕವಾದ ಅಂತ ಹೇಳ್ಬಿಟ್ಟು ಅದನ್ನ ಕೂಡ ಚಿಂತನೆ ಮಾಡಿದ್ದೀವಿ. ಅದನ್ನ ನಿಗ್ರಹ ಮಾಡಲಿಕ್ಕೆ ನಾವು ನೂರಕ್ಕೆ ನೂರು ಪಟ್ಟು ನಾವು ಅದನ್ನ ಪ್ರಯತ್ನ ಮಾಡ್ತೀವಿ ಅದನ್ನ. ಅದೇ ರೀತಿ ಅಕ್ರಮ ಸಾಗಾಣಿಕೆ ಮಾಡ್ತಕ್ಕಂಥ ಅಕ್ಕಿ ಪ್ರಕರಣಗಳು ಕೂಡ ಸಾಕಷ್ಟು ಪ್ರ ಪ್ರಮಾಣದಲ್ಲಿ ನಾವು ಕೇಸ್ನ ಮಾಡಿದ್ದೀವಿ. ಮೊನ್ನೆ ತಾನೇ ಒಂದು ವೆಹಿಕಲ್, ಒಂದು ಲಾರಿನ ಸೀಸ್ ಮಾಡ್ಬಿಟ್ಟು ಅದನ್ನ ದಾಸ್ತಾನು ಮಾಡತಕ್ಕಂತಹ ಇದನ್ನು ಕೂಡ ಸೀಸ್ ಮಾಡಿದ್ವಿ, ವಾಹನ ಸೀಸ್ ಮಾಡಿದ್ವಿ, ಜನರಿಗೆ ಅರೆಸ್ಟ್ ಕೂಡ ಮಾಡಿದ್ವಿ. ಮುಧೋಳ್ನಲ್ಲಿ ಕೂಡ ಈ ತಿಂಗಳಲ್ಲಿನೇ ಅಲ್ಲಿ ಕೂಡ ಒಂದು ಗೋಡನ್ ರೈಡ್ ಮಾಡಿಬಿಟ್ಟು ಅಲ್ಲಿ ಕೂಡ ಒಂದು ವೆಹಿಕಲ್ ಸೀಸ್ ಮಾಡಿದ್ದೀವಿ. ಪ್ಲಸ್ ಅವ್ರನ್ನು ಕೂಡ ಬಂಧಿಸ್ತಕ್ಕಂಥ ಕ್ರಮಗಳನ್ನ ತಗೊಂಡಿದ್ದೀವಿ. ನಾವು ಬಂದ ನಂತರ ಏನಿದೆ ಅತಿ ಹೆಚ್ಚು ಕ್ವಾಲಿಟಿ ರೈಡ್ಸ್ ಮಾಡಿರೋದು, ಬರೇ ಒಂದ್ ಚೀಲ ಹಿಡಿದೆ ಎರಡು ಚೀಲ ಅಲ್ಲ, ಅದನ್ನ ಕಂಪ್ಲೀಟ್ ಏನಿದೆ ಇರಾಡಿಕೇಟ್ ಮಾಡ್ಲಿಕ್ಕೆ ಏನು ಕ್ರಮಗಳು ಬೇಕು ಅವೆಲ್ಲ ಕೂಡ ಮಾಡ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಯಾರ್ಯಾರ ಮೇಲೆ ಎಷ್ಟೆಷ್ಟು ಕೇಸ್ಗಳು ದಾಖಲಾಗಿದ್ದಾವೆ ಅದರ ಪ್ರಕಾರವಾಗಿ ಮುಂದೆ ಅವ್ರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನ ತಗೊಳ್ಳಿಕ್ಕೆ ಇಲಾಖೆ ಸನ್ನದ್ಧವಾಗಿದೆ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಮಗೆಲ್ಲ ಎನ್ಶೂರ್ ಮಾಡ್ತಾ ಇದ್ದೀನಿ. ಅದನ್ನೆಲ್ಲ ಕೂಡ ಮಟ್ಟ ಹಾಕ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತೀವಿ. ನಿನ್ನೆ ತಾನೇ ಬನಹಟ್ಟಿ ನಗರದಲ್ಲಿ ಮೂರು ಸಾವಿರದ ಆರ್ನೂರು ಪಾಕೆಟ್ ಮಾವನ್ನು ಸೀಸ್ ಮಾಡಿದ್ವಿ. ಎರಡು ಮಷಿನ್ ಸೀಸ್ ಮಾಡಿದ್ದೀವಿ. ಮೂವತ್ತು ಕೆ ಜಿ ಏನು ಸೀಸ್ ಮಾಡಿದ್ದೀವಿ
ಇವತ್ತು ಎಫ್ I ಆರ್ದವ್ರಿಗೆ ಇನ್ನೂ ಕೊಟ್ಟಿಲ್ಲ. ಅದು ಟೋಟಲ್ ಮೂರ್ ಸಾವಿರದ ಆರ್ನೂರು ಮಾವಾ ಪಾಕೆಟ್, ಅಂದ್ರೆ ಒಂದೂರ ಎಂಟು ಕೆ ಜಿ ರೆಡಿ ಮಾಡಿರ್ತಕ್ಕಂಥ ಮಾವಾ ಪಾಕೆಟು, ಅದ್ರ ಜೊತೆಗೆ ತೊಂಬತ್ತು ಕೆ ಜಿ ಅಡಿಕೆ ಪುಡಿ, ಐವತ್ತು ಕೆ ಜಿ ಇದು ಏನಿದು ಅಡಿಕೆ ಪೌಡ್ರು, ತಂಬಾಕು ಐವತ್ತು ಕೆ ಜಿ, ತೊಂಬತ್ತು ಕೆ ಜಿ ಅಡಿಕೆ ಪೌಡ್ರು, ಇಪ್ಪತ್ತು ಕೆ ಜಿ ಸುಣ್ಣ, ಎರಡು ಮಷೀನು, ಮತ್ತೆ ಒಂದು ಸಣ್ಣ ತೂಕದ ಮಷೀನು, ಇಷ್ಟೆಲ್ಲಾನು ಸೀಸ್ ಮಾಡಿದ್ವಿ. ಟೋಟಲ್ ಆಗಿ ವ್ಯಾಲ್ಯೂ ಬಂದ್ಬಿಟ್ಟು ಅದು ಒಂದ್ ಲಕ್ಷದ ಎಪ್ಪತ್ತೊಂದು ಸಾವಿರ. ಮೂರು ಜನ ಆರೋಪಿಗಳಿದ್ದಾರೆ ನೀನು ರೇಡ್ ಮಾಡ್ತಕ್ಕಂಥ ಕೇಸ್.
ನಿನ್ನೆ ತಾನೇ
ಸಾಮಾನ್ಯ ಅನುದಾನದೊಳಗ ಯೋಜನೆಗಳನ್ನ ಕೊಡ್ತಾರಲ್ಲ ಸರ್. ಯೋಜನೆ ಕೊಡುವಂತ ಸಂದರ್ಭ ಒಳಗೆ ಲಾಸ್ಟ್ ಇಯರ್ ಹೊಲಿಗೆ ಮಿಷನ್ ಕೊಡುವಂತ ಒಂದು ಕಾರ್ಯಕ್ರಮ ಐತ್ರಿ ನಗರಸಭೆ ವತಿಯಿಂದ. ಆ ಹೊಲಿಗೆ ಮಷಿನ್ ಕೊಡುವಂತ ಕಾರ್ಯಕ್ರಮಕ್ಕೆ ನಾವು ಅಪ್ಲಿಕೇಶನ್ ಹಾಕಕ್ ಹೋದಾಗ, ಇಲ್ಲ ನೀವು ಅದೇನ್ ಸರ್ಟಿಫಿಕೇಟ್, ನೀವು ಟ್ರೈನಿಂಗ್ ತಗೊಂಡು ಸರ್ಟಿಫಿಕೇಟ್ ಇಲ್ಲ ಅಂತ ನಾವು ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿದ್ರು ಅವರು. ನನ್ನ ಜೊತೆ ಇನ್ನೂ ಇಬ್ಬರು ಬಂದಿದ್ರು ಸಾಮಾನ್ಯ ವರ್ಗದವ್ರು, ಅವ್ರದ್ದು ಕೂಡ ಸರ್ಟಿಫಿಕೇಟ್ ಇರ್ಲಿಲ್ರಿ, ಅವರು ಅಪ್ಲಿಕೇಶನ್ ಹಾಕಿದ್ರಿ. ಅವ್ರು ಸೆಲೆಕ್ಷನ್ ಆದ್ರೆ ನಾವು ರಿಜೆಕ್ಟ್ ಮಾಡಿ ಹೊರಗೆ ಕಳಿಸ್ತಿದ್ರು. ಆ ಯಾರು ಸರ್ಟಿಫಿಕೇಟ್ ಇರ್ಲಿಲ್ಲ, ಯಾವುದು ತರಬೇತಿ ಪಡೆದಿದ್ದ ತರಬೇತಿ ಪಡೆದಿರ್ತಕ್ಕಂಥ ಸರ್ಟಿಫಿಕೇಟ್ ಇಲ್ಲದೆ ಇರುವಂತ ವ್ಯಕ್ತಿಗಳಿಗೆ ನೀವು ನಗರಸಭೆ ವತಿಯಿಂದ ಯಂತ್ರಗಳನ್ನು ಕೊಟ್ಟಿರಿ. ನಾವು ಕೂಡ ತರಬೇತಿ ಪಡೆದಿಲ್ಲ, ಅಪ್ಲಿಕೇಶನ್ ಹಾಕಿದ್ವಿ, ರಿಜೆಕ್ಟ್ ಮಾಡಿದ್ವಿ ಸರ್.
ಎಷ್ಟಾಯಿತು? ಎರಡು ನೂರ ಹದಿನಾರು ಟಾರ್ಗೆಟ್ ಇತ್ತು ನಮಗೆ. ಅಪ್ಲಿಕೇಶನ್ ಈಗ ಎಷ್ಟು ಜನ ಮನೆ ಮನೆ ಹುಡುಕಾಡಿಬಿಟ್ಟು ಇವಾಗ ಕ್ಲಿಯರ್ ಮಾಡಿದ್ದೀವಿ. ತಮಗೆ ರಿಕ್ವೈರ್ಮೆಂಟ್ ಇದ್ದರೆ ಅಪ್ಲಿಕೇಶನ್ ಹಾಕ್ಬೋದು. ಎರಡನೇದು ಹೊಲಿಗೆ ಯಂತ್ರ ಹೇಳಿದರೆ ಈ ಸರಿನೂ ಕೂಡ ಕೊಟ್ಟಿದ್ದೀವಿ ನಾವು. ಲಾಸ್ಟ್ ಟೈಮು ಕೂಡ ಕೊಟ್ಟಿದ್ದೀವಿ, ಈ ಸರಿನೂ ಕೊಟ್ಟಿದ್ದೀವಿ. ಎಸ್ ಸಿ ಎಷ್ಟು ಅರ್ಜಿ ಹಾಕಿದಾರೋ ಎಲ್ಲರಿಗೂ ಕೂಡ ಕೊಟ್ಟಿದ್ದೀವಿ. ಲಾಸ್ಟ್ ಟೈಮ್ ಈ ಸರಿ ಎಸ್ ಸಿ ಎಸ್ ಟಿಗೆ ಅರ್ಜಿ ಎಷ್ಟು ಬಂದಿದ್ದಾವೋ ಯಾರನ್ನೂ ಕೂಡ ರಿಜೆಕ್ಟ್ ಮಾಡಿಲ್ಲ.
ಅರ್ಜಿನ ತಗೊಲಿಲ್ಲ ಸರ್ ಅವ್ರು. ಸರ್ಟಿಫಿಕೇಟ್ ಇಲ್ಲ ಅಂತ ಅರ್ಜಿನ ವಾಪಸ್ ಕೊಟ್ಟು ಕಳ್ಸಿದ್ರು.
ಅಲ್ಲ, ನಿಮಗೆ ಟ್ರೈನಿಂಗ್ ಸರ್ಟಿಫಿಕೇಟ್ ಅಥವಾ ರಿಸರ್ವೇಷನ್ ಸರ್ಟಿಫಿಕೇಟ್?
Training certificate sir.
ಹಾಂ, ಅಲ್ಲ, ಈ ಸರಿ ಏನಾರು ಹಾಕಿದ್ದೀರಾ?
ಈ ವರ್ಷ ಹಾಕ್ಲಿಲ್ಲ ಸರ್. ದಯವಿಟ್ಟು ಶೌಚಾಲಯ ಏನೈತಲ್ಲ ಸರ್, ಇದ್ರ ಸಂಪೇಟ್ ಒಳಗಡೆ.
ಆನಂತರ ಸಾವಳಗಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ನಿನ್ನೆ ಒಂದು ಮಾವನ್ ರೇಡ್ ಮಾಡಿದ್ವಿ. ಈ ರೀತಿ ಫ್ರೀಕ್ವೆಂಟ್ ಆಗಿ ಎವ್ರಿ ವೀಕ್ ಏನಿದೆ one or two cases in Jamkhandi circle, ಆಮೇಲೆ ಬನಹಟ್ಟಿ ಸರ್ಕಲ್ ಅಲ್ಲಿ, ಆಮೇಲೆ ಎಲ್ಲಿ ಸಿಗುತ್ತೋ ನಾವೆಲ್ಲರೂ ಕೂಡ ಅದೇ ಕೆಲಸಕ್ಕೆ ನಮ್ಮ ಸಿಬ್ಬಂದಿಯವರು ಕೂಡ ನೇಮಕ ಮಾಡಿದ್ವಿ. ನಾವು ಕಾನೂನಾತ್ಮಕವಾಗಿ ಏನಿದೆ ಕ್ರಮ ತಗೊಳ್ಬೇಕು, ಇಲಾಖೆಯಿಂದ ತಗೊಳ್ತೀವಿ. ಅದ್ರ ಜೊತೆ ಜೊತೆಗೇನೆ ಆರೋಗ್ಯ ಇಲಾಖೆಯ ಜವಾಬ್ದಾರಿ ಕೂಡ ಇದೆ ಇದರಲ್ಲಿ. ಹಾಗಾಗ್ಬಿಟ್ಟು ಅವರು ಕೂಡ ನಮ್ಮ ಜೊತೆಗೆ ಕೈ ಜೋಡಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇರಾಡಿಕೇಟ್ ಮಾಡ್ತಕ್ಕಂಥ ಇದನ್ನ ಮಾಡೋಣ ಸರ್ ಮುಂದಿನ ದಿನಗಳಲ್ಲಿ.